Hi friends, welcome back to my YouTube channel. ನಾನು ಆರು ಮುಕ್ಕಾಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಕಾಫಿ ಪುಡಿ ಥರ ಕೊಯ್ತಾ ಇದ್ದೀನಿ ಅಂಗಡಿಗೆ. ಮಳೆ ಮಳೆ ಸೋನೆ ಮಳೆ ಸ್ಟಾರ್ಟ್ ಆಗಿದೆ. ಕೃತುಗೆ ಹಾಗೆ ಮ್ಯಾಗಿ ತರೋಣ ಅಂತೇಳಿ ಕರೆಂಟ್ ಇಲ್ಲ. ನಮ್ಮ ಒಟ್ಲಿಗೆಗೇನೋ ಇವಾಗ ಹಾಕೈತೆ, ಅದಕ್ಕೆ ಮ್ಯಾಗಿ ತಗೊಬ ಫಸ್ಟ್ ಅವಳಿಗೆ ಹೇಳ್ದೋ, ಮಳೆ ಬರ್ತಿತ್ತಲ್ವ ಅದಕ್ಕೆ ನೀನೇ ಹೋಗಿ ತಗೊಬರೋಗು ಅಂತು, ಅದಕ್ಕೆ ನಾನೇ ಹೋಗ್ತಾ ಇದ್ದೀನಿ. ಹೆಂಗೆ ಸೋನೆ ಮಳೆ ಬತ್ತೈತೆ ಅಂದರೆ ಬೆಳಗಿನ ಜಾವದಿಂದನೂ ಹಿಂಗೆ ಐತಂತೆ. ನಾನು ಮಾತ್ರ ಆರು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ, ಆಫ್ ಮಾಡಿ ಮಲ್ಕೊಂಡೆ, ಆರೂವರೆಗೆ ಎದ್ದೆ. ಈಗ ಹೋಗಿ ಕಾಫಿ ಕುಡಿಬೇಕು, ರೈಸ್ ಏನಾದರೂ ಮಾಡ್ಕೊಳ್ಳೋದಾ ಅಂತ. ನಮಗೆ ಕರೆಂಟ್ ಇಲ್ಲ ಏನಿಲ್ಲ. ಹಾಗೆ ನಾನು ಕೂಡ ಹಾಸ್ಪಿಟ್ಲಿಗೆ ಹೊರಡ್ತಿದ್ದೆ ಇವತ್ತು. ಹಾಗೆ ಒಂದು ಫಂಕ್ಷನು ಕೂಡ ಆಯಿತು, ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂತ. ಇದು ಇನ್ಸ್ಟೆಂಟ್ ಅಲ್ವಾ ಕಾಫಿ ಪುಡಿ?
ಎರಡ.
ಹಾಂ, ಎಷ್ಟಾಯಿತು?
ಇಪ್ಪತ್ತು.
ಇವತ್ತು ಹತ್ತು ರೂಪಾಯಾ?
ಐದೈದು ರೂಪಾಯಿ.
ಹಸ ದನ ಎಮ್ಮೆ ಎಲ್ಲನೂ ಹೆಂಗಿಲ್ಲ ಏನು ಸಾಲಾಗ ಅವ್ರವ್ರ ಗದ್ದೆ ಜಾಗದ ಹತ್ರ ಮನೆ ಹತ್ರ ಕಟ್ಟಾಕೋರು ನೋಡಿ. ಮಾಡೋಕ್ಕೈತಾ ಇಲ್ಲ, ಮೊಬೈಲೆಲ್ಲ ನೆಂದೋಯ್ತದೆ ಆಚೆ ಕಡೆಗೆ ಹಿಡ್ಕೊಂಡ್ರೆ. ಇವಾಗ ಹೊರಟೆ ಮತ್ತೆ ಕಾಫಿ ಕುಡಿದ್ಬಿಟ್ಟು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ನನ್ನ ಡೇ ಹೇಗಿರುತ್ತೆ ನೀವು ನನ್ನ ಜೊತೆ ನೋಡಿ, ನಾನು ಏನೇನೆಲ್ಲ ಮಾಡ್ತೀನಿ, ಎಲ್ಲಿಗೆ ಹೋಗ್ತೀನಿ ಇವತ್ತು ಅಂತ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸರಿ ಗೈಸ್, ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಸರಿ ಹೊರಡೋಣ ಅಂತ ಬರ್ತಾ ಇದೆ, ಬಸ್ಗೆ ಹೋಗೋಣ ಅಂತ ಹೇಳಿ. ಅಷ್ಟರಲ್ಲಿ ನೋಡಿದ್ರೆ ಇವರೇ ಬಸ್ ಮಾಡಿಬಿಟ್ಟಿದ್ದಾರೆ ಡೈರೆಕ್ಟ್ ಅಲ್ಲಿಗೇನೆ, ಅಂದರೆ ಮೈಸೂರು ಹತ್ರನೇ. ಆ ಬಸ್ ಸ್ಟಾಪಿಗೆ ಬಂದರೆ ಇಲ್ಲೇ ಬಸ್ ನಿಂತಿತ್ತು. ಸರಿ ಅಂತ ಹತ್ಕೊಂಡೆ. ಒಂದೇ ಒಂದು ಸೀಟಿತ್ತು ಫ್ರೆಂಡ್ಸ್, ಎಲ್ಲ ಖಾಲಿ ಆಗ್ಬಿಟ್ಟಿತ್ತು, ಒಂದೇ ಒಂದು ಸೀಟಿತ್ತು, ಬಂದು ಹತ್ಕೊಂಡೆ. ಬಂದು ಫೈನಲಿ ಆಲ್ರೆಡಿ ಒಂದು ಹನ್ನೊಂದು ಗಂಟೆ ಆಗಿತ್ತು. ಬಂದು ನಮ್ಮೂರವರು ಏನು ವೀಡಿಯೋ ಮಾಡ್ಕೊತಿದ್ಯಾ ಅಂತಿದ್ರು. ಹೌದು ಯೂಟ್ಯೂಬ್ಗೆ ಹಾಕ್ತೀನಿ ಅದಕ್ಕೆ ಅಂತ ಹೇಳಿದೆ. ಬಂದು ಫೈನಲಿ ನೋಡೋಣ, ಆದಷ್ಟು ಕವರ್ ಮಾಡಿದ್ದೀನಿ. ಯಾಕಂದರೆ ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಇಲ್ಲೇ ಹೋದೋ ನಾವು, ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ಕೆಲಸಗಳು ನಡೆಯೋ ಥರ ಇದೆ. ಸೊ ಇವಾಗ ಮಾಡಿಲ್ಲ ಅಂದರೆ ಇನ್ನೂ ಸ್ವಲ್ಪ ದಿನ ಮಾಡೋಂಗಿಲ್ಲ ಅಂತ ಹೇಳಿದ್ರು ಅಂತ ಇವಾಗಲೇ ಗೃಹ ಪ್ರವೇಶ ಇಟ್ಕೊಂಡಿದ್ದಾರೆ. ಅಂದರೆ ಎಲ್ಲ ಫಿನಿಶಿಂಗ್ ಆಗಿದೆ, ಸಣ್ಣ ಪುಟ್ಟ ಕೆಲಸಗಳು ಇದ್ದೇ ಇರುತ್ತಲ್ವ ಮನೆ ಅಂದಮೇಲೆ. ಎಲ್ಲ ನಮ್ಮ ಮುಂಡೂರವರೇನೆ ಜನಗಳು, ಎಲ್ಲರೂ ಅವರೇನೆ, ಎಲ್ಲಿ ನೋಡಿದ್ರು ಅವರೇನೆ. ನನಗೆ ಇದೇನು ಸಿಟಿನಾ ಅಥವಾ ನಮ್ಮೂರಾ ಅನ್ನೋಷ್ಟು ಫೀಲ್ ಆಯಿತು. ಯಾಕಂದರೆ ಸುತ್ತಮುತ್ತ ನೋಡಿದ್ರೆ ಎಲ್ಲ ನಮ್ಮೂರವರೇ ಇದ್ದರು. ಹಾಗಾಗಿ ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ನಾನು ಯಾವಾಗಲೂ ಸತ್ಯನಾರಾಯಣ ಪೂಜೆಗೆ ಹೋಗಿಲ್ಲ, ಕೇಳಿದ್ದೆ ಟಿ ವಿಗಳಲ್ಲಿ ಫಿಲ್ಮಲ್ಲಿ ನೋಡಿದ್ದೆ, ಅಷ್ಟು ಬಿಟ್ಟರೆ ರಿಯಲಾಗಿ ಯಾವತ್ತೂ ಅಟೆಂಡ್ ಮಾಡಿರಲಿಲ್ಲ. ತುಂಬ ಖುಷಿ ಆಯಿತು. ಅವರು ಐದು ಅಧ್ಯಾಯಗಳಿತ್ತು, ಎಲ್ಲವನ್ನು ಹೇಳ್ತಾಯಿದ್ರು, ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ನಾನು ಸತ್ಯನಾರಾಯಣ ಪೂಜೆ ಅಟೆಂಡ್ ಮಾಡಿದೆ ಅಂತ ಹೇಳಿದ್ರೆ ಏನೋ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಅಂತ ಗುಡ್ ವೈಬ್ಸ್ ಅಂತೂ ಬಂದಿದ್ದಂತೂ ನಿಜ. ನನಗೆ ಮನಸ್ಸಲ್ಲೇ ನಾನೇ ಅಂದ್ಕೊಂಡೆ, ನನ್ನ ಲೈಫಲ್ಲಿ ಫಸ್ಟ್ ಟೈಮು ಸತ್ಯನಾರಾಯಣ ಪೂಜೆ ಅಟೆಂಡ್ ಮಾಡಿದ್ದು ಅಂತ ಹೇಳಿ ತುಂಬ ಖುಷಿ ಆಯಿತು.
ತಥಾಸ್ತು. ನೀವೇನಂತ ಅದಕ್ಕೆ ತಥಾಸ್ತು. ಭಗವಂತ ಏನ್ ಮಾಡ್ತಾನೆ ಇಲ್ಲಿ? ಇಷ್ಟೇ ಏನು.
ಕೆಲವೊಂದು ಸಲ ಫಂಕ್ಷನ್ಗೆ ಹೋದ್ರೂ ಏನೇನೋ ನೆನಪುಗಳು ಬರುತ್ತೆ. ಯಾಕಂದರೆ ನನ್ಗಲ್ಲಿ ಫ್ರೆಂಡ್ಸ್ ಅಂತ ಯಾರೂ ಇರಲಿಲ್ಲ, ಆಂಟಿಯವರಿದ್ದರು, ಅವ್ರ ಜೊತೆಲೇ ಇದ್ದೆ, ಅವ್ರ ಜೊತೆಲೇ ಓಡಾಡ್ತಾ ಇದ್ದೆ ಜೊತೇಲಿ.
ಎಂದೆಂದೋ ಸ್ಥಿರವಾಗಿ ನೀನಿರು. ಆ ಆರುತಿ ಧ್ಯಾನ.
ಸರಿ ಮನೆ ನೋಡೋಕೆ ಹೋಗೋಣ ಅಂತ ಅಂದು, ಅಯ್ಯೋ ಬೇಡ ಅಂತು ಆಂಟಿ. ಅಂದರೆ ಬಾ ಸರಿ ಹೋಗೋಣ ಅಂದರು. ಅವ್ರಿಗೂ ನಾನು ವೀಡಿಯೋ ಮಾಡೋದು ಗೊತ್ತು, ಯೂಟ್ಯೂಬ್ಗೆ ಹಾಕ್ತೀಯಲ್ವ ಬಾ ಅಂತ ಅಂದರು. ಸರಿ ಅಂದ್ಬಿಟ್ಟು ಹೋದೋ. ಎಲ್ಲ ಖಾಲಿ ಖಾಲಿ, ಇನ್ನೂ ಫರ್ನಿಚರ್ಸ್ ಏನೂ ಇಟ್ಟಿಲ್ಲ, ಬಟ್ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಮೈಸೂರು ಸಿಟೀಲಿ ಮನೆ ಕಟ್ಟೋದು ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ. ಅಲ್ಲಿ ನೋಡಿ ಡಬಲ್ ಟ್ಯಾಂಕಿನೂ ಅಲ್ಲೇ ಇದೆ. ನಾನು ಕೂಡ ನಿಂತಿದ್ದೆ. ಹಾಗೆ ಯಾವುದೋ ಒಂದು ಹುಡುಗ ಸಿಕ್ತು, ಸಣ್ಣ ಹುಡುಗ. ಹಾಗೆ ವೀಡಿಯೋ ಮಾಡಪ್ಪ ಅಂತ ಹೇಳಿ ವೀಡಿಯೋ ಮಾಡಿಸ್ಕೊತಾ ಇದ್ದೆ. ಮತ್ತು ಇವರು ಅಕ್ಕ ನಮ್ಮೂರವರು, ಬಟ್ ನಮ್ಮೂರವರು ನಮ್ಮೂರ ಸೊಸೆ ಇವರು. ನಮ್ಮೂರವರು ಅಂತ ನನಗೆ ಗೊತ್ತಿರಲಿಲ್ಲ. ಇವರು ನನ್ನ ಸಬ್ಸ್ಕ್ರೈಬರು ಆಯಿತಾ. ನನಗೆ ಓಕ್ಲಿ ಹಬ್ಬದಲ್ಲಿ ಸಿಕ್ಕಿ ಮಾತಾಡಿಸಿದ್ರು.
ಇವಾಗ ಚಿಕ್ಕ ಚಿಕ್ಕದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ, ನೀವು ನೋಡಿದ್ದೀರಾ. ಇವಾಗ ಊಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಟೈಮ್ ಹನ್ನೆರಡೂವರೆ. ನಾನು ಈ ಕಡೆಯಿಂದನೇ ಹಾಸ್ಪಿಟಲ್ಗೆ ಹೋಗಬೇಕು. ಸೊ ಟೋಕನ್ ಬುಕ್ ಮಾಡಿದ್ದೀನಿ, ಕಾಲ್ ಮಾಡಿಬಿಟ್ಟು. ಇಲ್ಲೇ ನಿಯರು. ನನಗೆ ಎಂಥ ಮಿರಾಕಲ್ ಅಂದರೆ, ನಾನು ಮಂಡ್ಯನೇ ಹೋಗಬೇಕು ಅಂತಿದ್ದಿದ್ದು ಮೈಸೂರಿಗೆ. ಅಕ್ಕನೂ ನನಗೆ ಟೂ ಡೇಸ್ ಇದೆ ನನಗೆ ಮನೆಗೆ ಬಂದು ಇನ್ವಿಟೇಷನ್ ಕೊಟ್ಟರು. ನಾನು ಹೋಗಬೇಕಾಗಿರೋ ಹಾಸ್ಪಿಟ್ಲೂ ಅವ್ರ ಮನೆ ಇರೋದನ್ನು same area, five five minutes distance ಅಷ್ಟೇನೆ. ಒಂಥರ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿಂದ ಮ್ಯಾಪ್ ಹಾಕೊಂಡು ನಡ್ಕೊಂಡೇ ಹೋಗ್ತೀನಿ ಊಟ ಆದಮೇಲೆ. ಹಾಗೆ ಇಲ್ಲಿ ನಮ್ಮೂರವರು ಆಂಟಿ ಮತ್ತು ಅಕ್ಕ ಸಿಕ್ಕಿದ್ರು. ಇವ್ರ ಮೊಬೈಲಲ್ಲಿ ಸಬ್ಸ್ಕ್ರೈಬ್ ಕೂಡ ಮಾಡಿಸಿದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವಾಗ ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ಸೊ ಡಾಕ್ಟರ್ ಬರೋದು ಫೈವ್ ಟ್ವೆಂಟಿಗಂತೆ, ನೋಡೋಣ, ವೆಯ್ಟ್ ಮಾಡಿ ಕ್ಲಿನಿಕ್ಕಿಗೆ ತೋರಿಸ್ಕೊಂಡು ನಂತರ ಊರಿಗೆ ಹೋಗ್ತೀನಿ. ಹಾಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ.
ರಶ್ ಇತ್ತು ಅಂತೇಳಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲಿಂದ ಅದು ಅವ್ರದ್ದೆಲ್ಲ ಊಟ ಆದಮೇಲೆ ನಾವೇ ಬಂದು ಬಾಳೆದೆಲೆ ಊಟ. ನಾನು ಅಂತಿದ್ದೆ, ನೋಡಿ ಆಂಟಿ ನಮ್ಮೂರು ಬಾಳೆದೆಲೆ ಎಷ್ಟು ಫ್ರೀಯಾಗಿ ಒಬ್ರು ರೋಡಲ್ಲೆಲ್ಲ ಬಿದ್ದಾಡ್ತಿರ್ತವೆ ಅಂತ. ಯಾರೋ ಒಬ್ರು ಅಂಕಲ್ ಪಕ್ಕದಲ್ಲಿ ಕೂತಿದ್ರು, ಇದು ಅದಕ್ಕೆ ಕಣಮ್ಮ ಸಿಟಿ ಅಂದರು. ಹೌದು ಸರಿ ಸಿಟಿ, ನಮ್ಮದು ಟೂ ಟೂ ಅವರ್ಸ್ ಅಷ್ಟೇನೆ ಊರು ಅಂದೆ. ಯಾವ ಊರು ಅಂದರು, ಮುಂಡೂರು ಸರ್ ಅಂದೆ. ಅದೇ ರಗಣ ಇದ್ದಾರಲ್ಲ ಅವ್ರ ಊರೇ ಅಂದೆ. ಹೌದಾ ಅವ್ರ ಊರಾ, ನನಗೂ ಗೊತ್ತು, ನಾನು ಬಂದಿದ್ದೀನಿ ಅಂತ ಮಾತಾಡ್ಸಿದ್ರು. ಊಟ ಮಾತ್ರ ಸಖತ್ತಾಗಿತ್ತು, ನೀವು ನೋಡ್ತಾ ಇರ್ಬೋದು, ಸಖತ್ತಾಗಿತ್ತು. ಎಲ್ಲನೂ ತಿನ್ಕೊಂಡೆ. ಅನ್ನ ಸಾಂಬಾರನ್ನೇ ಹಾಕಿಸ್ಕೊಳ್ಳಿಲ್ಲ, ಇಷ್ಟೆಲ್ಲ ತಿಂದು ಹೊಟ್ಟೆ ಅಂತೂ ತುಂಬ ಹೋಯಿತು. ಲಾಸ್ಟಲ್ಲಿ ಹೂ ಕಟ್ಬಿಟ್ಟು ಹೋಗೋಣ ಅಂತ ಬಂದೆ.
ಯೂಟ್ಯೂಬ್.
ಹಾಗೆ ಹಾಗೆ.
ಯೂಟ್ಯೂಬರ್ಸ್ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ಕೋತಾ ಇದ್ದೆ. ಇವಳು ನನ್ನ ಅವ್ರ ಮಗಳು ಚಿಕ್ಕವಳು. ಇವಳೇ ನನಗೆ ಹಬ್ಬದಲ್ಲಿ ಸಿಕ್ಕಿ ಮಾತಾಡ್ಸಿದ್ರು, ನೀವು ಯೂಟ್ಯೂಬರಾ, ನಾವು ನೋಡ್ತೀವಿ ಸಬ್ಸ್ಕ್ರೈಬರು ಅಂತೇಳಿ.
ಸರಿ ಕಣವ, ನಾನು ವಾಯ್ಸ್ ಓವರ್ ಕೊಟ್ಕೋತೀನಿ ಆಯ್ತಾ? ಸರಿ, ನೀವು ಫ್ರೆಂಡ್ಸಾ?
ಆಮೇಲಿಂದ ಇವ್ರ ಅಮ್ಮ ಬಂದು ಮಾತಾಡ್ಸಿದ್ರು, ನಿನ್ನ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ನೋಡ್ತಾಳೆ ನನ್ನ ಮಗಳು, ನಾವು ನಿಮ್ಮ ಸಬ್ಸ್ಕ್ರೈಬರು, ಮುಂಡೂರು ಅಂತ ಹೇಳಿ ಅಂತ ಹೇಳಿ ಮಾತಾಡ್ಸಿದ್ರು.
ಅವರು ಇವರೆಲ್ಲ ಫ್ರೆಂಡ್ಸ್ಗಳು. ನಾಲ್ಕು ಜನ.
ಅವಾಗೇ ಗೊತ್ತಾಗಿದ್ದು ಈ ಅಕ್ಕ ಮುಂಡೂರು ಅಂತ. ಹಾಗೆ ಈಗ ಒಂದು ಸ್ವಲ್ಪ ದಿನದಲ್ಲೇ ನನಗೆ ನಂಬರ್ ಕಲೆಕ್ಟ್ ಮಾಡಿಕೊಂಡು ಕಾಲ್ ಮಾಡಿ ನಿನ್ನ ಹೆಲ್ತ್ ಎಲ್ಲ ಹೇಗಿದೆ, ಯೋಚನೆ ಮಾಡಬೇಡ ಅಂತ ಹೇಳಿ ಅಕ್ಕ ವಿಚಾರಿಸಿದ್ರು. ಹಾಗೆ ಮೊನ್ನೆ ಬಂದು ನಮ್ಮ ಮನೆಗೆ ಬಂದು ಇನ್ವಿಟೇಷನ್ ಕೊಟ್ಬಿಟ್ಟು ಹೋಗಿದ್ರು, ನೀನು ಬರಲೇಬೇಕು ಅಂತ ಹೇಳಿ. ಹಾಗಾಗಿ ಅವ್ರ ಪ್ರೀತಿಗೆ ಕಟ್ಟಿಬಿದ್ದು ನಾನು ಬಂದೆ. ಯಾಕಂದರೆ ನಮ್ಮವರೇ ನಮಗಾಗಲ್ಲ, ಪಾಪ ನನ್ನ ಸಬ್ಸ್ಕ್ರೈಬರು ನಮ್ಮೂರವರು ಅವರು ಬಂದಿದ್ದಕ್ಕೆ ಖುಷಿಪಟ್ಟರು. ಇವಳು ನನ್ನ ಕ್ಲಾಸ್ಮೇಟು ಸಿಕ್ಕಿದ್ಲು, ಇವಳ ಕೈಲೂ ಕೂಡ ಮಾತಾಡಿಸ್ಕೊಂಡು ನಿಂತಿದ್ದೆ.
ಮುಗೀತು, ಊಟನೂ ಮುಗೀತು. ಅವ್ರಿಗೆ ಮಾತಾಡಿಸ್ಕೊಂಡು ಹಾಗೆ ಒಂದು ಫೋಟೋ ತೆಗೆಸ್ಕೊಂಡು ಮುಗೀತು. ನಮ್ಮದು ದೊಡ್ಡದು ಐರಾವತ ಬಸ್ ಮಾಡ್ಬಿಟ್ಟವ್ರೆ ಮುಂಡೂರಿಗೆ. ನೋಡಿ ಅಲ್ಲಿ ದೂರದಲ್ಲಿ ನಿಂತಿದೆ. ಅದಕ್ಕೆ ಎಲ್ಲ ನಮ್ಮ ಮುಂಡೂರವರೆಲ್ಲ ಹತ್ಕೋತಾವ್ರೆ. ನಾನು ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ಏನು ಮಾಡೋದು? ನಾನು ಹಾಸ್ಪಿಟ್ಲಿಗೆ ತೋರಿಸೋಷ್ಟ್ರಲ್ಲಿ ಆ ಬಸ್ ನನಗೋಸ್ಕರ ಏನು ವೆಯ್ಟ್ ಮಾಡಲ್ಲ. ಅದಕ್ಕೆ K S R T C ಬಸ್ಗೆ ಹೋಗ್ಬೇಕು. ಬಟ್ ಹಾಸ್ಪಿಟ್ಲಿಗೆ ಈಗ ಇಷ್ಟೊತ್ತಿಗೆ ಹೋಗಿ ಏನಕ್ಕೆ ವೆಯ್ಟ್ ಮಾಡೋಣ, ಇಲ್ಲೇ ಇದ್ದು ಒಂದು ನಾಲ್ಕು ಗಂಟೆ ಮೇಲೆ ಹಾಸ್ಪಿಟ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸುಮ್ಮನೆ ಹಾಸ್ಪಿಟ್ಲಲ್ಲಿ ಹೋಗಿ ಒಬ್ಬಳೇ ಕಾಯೋದಕ್ಕೆ ಇಲ್ಲೇ ಕೂತ್ಕೊಳ್ಳೋಣ ಅಂತೇಳಿ. ನಿಯರು ಪಾರ್ಕು ಕೂಡ ಇದೆ, ಅದಕ್ಕೆ ಈಗ ಬಸ್ ಹತ್ರ ಹೋಗ್ತಾ ಇದ್ದೀನಿ. ನಮ್ಮೂರು ಬಸ್ ಹೋಗೋ ತನಕ ಬಸ್ಸಲ್ಲೇ ಕೂತಿದ್ದು, ನಮ್ಮೂರವ್ರ ಜೊತೆ ಮಾತಾಡ್ಕೊಂಡಿದ್ದು. ಬಸ್ ಸ್ಟಾರ್ಟ್ ಆದಮೇಲೆ ಆಮೇಲಿಂದ ನಾನು ಹಾಸ್ಪಿಟ್ಲಿಗೆ ಹೋಗೋಣ ಮ್ಯಾಪ್ ಹಾಕ್ಕೊಂಡು ಅಂತ. ಇಲ್ಲಿಂದ ಹತ್ರನೇ ಮ್ಯಾಪ್ ಹಾಕ್ಕೊಂಡ್ರೆ ಒಂದು ಫೈವ್ ಮಿನಿಟ್ಸ್ ಆಗ್ಬೋದು ಅನಿಸುತ್ತೆ, ಅಷ್ಟೇನೆ ಹತ್ತಿರ ಇದೆ. ಹೆಂಗೋ ನನ್ಗೆ ಹೆಲ್ಪ್ ಆಯಿತು ಹತ್ತಿರ ಇರೋದ್ರಿಂದ. ದೂರ ಇದ್ದಿದ್ರೆ ಹುಡ್ಕಾಡಬೇಕಿತ್ತು ಎಲ್ಲೈತೆ ಎಲ್ಲೈತೆ ಅಂತ ಹೇಳಿ. ಅದಕ್ಕೆ ಈಗ ಐರಾವತ ಬಸ್ ಹತ್ರ ಹೋಗ್ತಾ ಇದ್ದೀನಿ. ಅವ್ರ ಜೊತೆ ಕೂತ್ಕೊಂಡಿರ್ತೀನಿ, ನಮ್ಮೂರ ಆಂಟಿಯವ್ರ ಜೊತೆ. ಆ ಬಸ್ ಹೋದ್ಮೇಲೆ ಹೊರಡೋಣ ಅಂತ. ಐರಾವತ ಬಸ್ಸಲ್ಲ ಇವತ್ತು ನಿಂತ್ಕೊಂಡು ನಮ್ಮೂರವ್ರ ಜೊತೆ ಮಾತಾಡಿದೆ. ಅಲ್ಲಿ ಸೀಟ್ ಖಾಲಿ ಇರಲಿಲ್ಲ, ನಿಂತಂಗೆ ನಿಂತಿದೆ. ಹಾಗಾಗಿ ಇಲ್ಲೇ ಪಾರ್ಕ್ ಇತ್ತು, ಬಂದು ಕೂತಿದ್ದೀನಿ. ಅಯ್ಯೋ, ಡಾಕ್ಟ್ರು ಬರೋದು ಐದೂವರೆಗಂತೆ. ನಾನು ಮನೆಗೆ ಹೋಗೋದು ಎಷ್ಟೊತ್ತಾಯ್ತದೋ ಗೊತ್ತಿಲ್ಲ. ಅದಕ್ಕೆ ಪಾರ್ಕಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಹಾಗೆ ನಿನ್ನೆದು ಒಂದು ಈವ್ನಿಂಗ್ ಹಂಗೆ ಏನೋ ಒಂದು ವೀಡಿಯೋ ಮಾಡಿದ್ದೆ, ಅದು ಎಡಿಟಿಂಗ್ ಮಾಡಿಲ್ಲ. ಅದಕ್ಕೆ ಆರಾಮಾಗಿ ಗಾಳಿ ಬೀಸ್ತೈತೆ, ಒಂದು ಸ್ವಲ್ಪ ಮಳೆ ಮೋಡ, ಅದಕ್ಕೆ ಆರಾಮಾಗಿ ಪಾರ್ಕಲ್ಲಿ ಕೂತ್ಕೊಂಡು ನಿನ್ನೆ ವೀಡಿಯೋನಾದ್ರೂ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತೇಳಿ ಬಸ್ಸಿಂದ ಇಳಿದು ಇಲ್ಲಿ ಪಾರ್ಕ್ ಹತ್ರ ಬಂದು ಕೂತಿದ್ದೀನಿ. ತುಂಬ ಇನ್ನೂ ಒಂದು two and half an hours ನಾನು ವೆಯ್ಟ್ ಮಾಡಬೇಕು. ಹೆಂಗೆ ಕೂತಿರೋಣ ಏನೋ ಗೊತ್ತಿಲ್ಲ. ಫೋನ್ ನೋಡೋಣ ಅಂದರೆ ತಲೆನೂ ಬೇರೆ ನೋಯ್ತಾ ಕೂತದೆ. ಇಲ್ಲಿ ಮಕ್ಕಳೆಲ್ಲ ಆಟಾಡ್ತಾವೆ, ಮನೆ ಇಲ್ಲೇ ಹತ್ರ. ಅವ್ರು ಬ್ಯುಸಿ ಇದ್ರು ಪಾಪ, ಅಕ್ಕ ಮಾತಾಡ್ಸಿದ್ರು, ಫ್ರೀ ಇದ್ರೆ ಬಾ, ಇಲ್ಲ ಹಾಸ್ಪಿಟ್ಲ್ ಮುಗಿಸ್ಕೊಂಡು ಬಾ ಮನೆಗೆ ಅಂತೆಲ್ಲ ಮಾತಾಡಿದ್ರು. ಅವ್ರು ಬ್ಯುಸಿ ಇದ್ದಾರೆ, ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ಪಾರ್ಕ್ ಹತ್ರ ಬಂದಿದ್ದೀನಿ. ಹಾಸ್ಪಿಟ್ಲಲ್ಲಿ ಏನಾದರೂ ಬೇಗ ಆಯಿತು ಅಂದರೆ ಮತ್ತೆ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ. ನನ್ನ ಪ್ರಕಾರ ಬೇಗ ಆಗಲ್ಲ, ಡಾಕ್ಟ್ರು ಬರೋದೇ ಲೇಟ್ ಆಗುತ್ತೆ. ಅಲ್ಲಿ ತೋರಿಸ್ಕೊಂಡು ಪಟ ಪಟ ಅಂತ ಬಸ್ ಹಿಡ್ಕೊಂಡು ಹೋಗ್ಬಿಡ್ಬೇಕು. ಇವಾಗ ಫ್ರೆಂಡ್ಸ್ ಕೊಟ್ಟಿದ್ದಾರೆ ಒಂದು ಬಟ್ಲು ಏನೋ ಐತೆ. ಸ್ವೀಟ್ ತಿನ್ನಲಿಲ್ಲ, ಸ್ವೀಟ್ನು ಇದ್ರೊಳಗೆ ಹಾಕೊಂಡೆ. ಇವಾಗ ಜಸ್ಟ್ ಬೀಡ ತಿಂದೆ, ನಾನು ಯಾರಿಗೆ ಕೆಂಪಿಗೆ ಆಗಿಲ್ಲ ಬೀಡ ತಿಂದ್ರುವೆ.
ಇವಾಗ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಹಾಗೆ ಡಾಕ್ಟರ್ ಏನಂತಾರೆ, ಎಲ್ಲೈತೆ ಕ್ಲಿನಿಕ್ಕು, ಇಲ್ಲೇ ಹತ್ತಿರ. ಮ್ಯಾಪ್ ಹಾಕೊಂಡ್ರೆ ಫೈವ್ ಮಿನಿಟ್ಸ್ ಅಂತ ತೋರಿಸ್ತಾ ಐತೆ. ಒಂದು ಮೂರುವರೆಗೆ ಹಂಗೆ ಹೋಗ್ತೀನಿ, ಮೂರುವರೆ ನಾಲ್ಕು ಗಂಟೆ ಹಂಗೆ ಹೋಗ್ತೀನಿ. ಹಾಗೆ ನೋಡ್ತಾ ಇರಿ, ಕಂಟಿನ್ಯೂ ಮಾಡ್ತೀನಿ. ಮಳೆ ಬರೋ ಹಂಗಿದೆ, ಮತ್ತೆ ಅವರು ಬ್ಯುಸಿ ಇದ್ದಾರೆ, ಬಾರಪ್ಪ ಮುಗಿಸ್ಕೊಂಡು ಬೇಗ ಆದರೆ ಅಂತ ಕರೆದ್ರು ಅಕ್ಕ. ಹೋಗ್ತಾ ಇದ್ದೀನಿ ಒಬ್ಳೆ. ಆಟೋಗೇನೋ ಫಾರ್ಟಿ ಫೈವ್ ರುಪೀಸ್ ತೋರಿಸ್ತು, ರ್ಯಾಪಿಡೋದಲ್ಲಿ ಬೈಕು ಬರೀ ಇಪ್ಪತ್ತೈದು ರೂಪಾಯಿ ಇಪ್ಪತ್ತೈದು ರೂಪಾಯಿ ತೋರಿಸ್ತು. ಬಟ್ ಇಲ್ಲೇ ತೀರಾ ಹತ್ತಿರ ಇದೆ. ನನ್ನ ತಲೆ ಮೇಲೆ ಮ್ಯಾಪ್ ಕಾಣಿಸ್ತಾ ಐತೆ. ಮ್ಯಾಪ್ ಹಾಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು ಈ ವೆದರ್ ಹೇಗಿದೆ ಅಂದರೆ ತಣ್ಣ ಗಾಳಿ ಬೀಸ್ತೈತೆ, ಮರಗಳು ಜಾಸ್ತಿ. ಜೋರಾಗಿ ಬೀಸಿದ್ರೆ ನಾನು ಹಾರೋಯ್ತೀನೇನೋ ಅನ್ನೋಷ್ಟು ಫೀಲ್ ಆಯ್ತೈತೆ ನನ್ಗೆ, ಅಷ್ಟು ತಣ್ಣಗೆ ಹೊಡಿತೈತೆ ಕಿವಿಗೆ. ಸ್ವೆಟರ್ ತರಬೇಕಿತ್ತು ಅಂತ ಇವಾಗ ಅನ್ನಿಸ್ತಾ ಐತೆ. ತಾಂಬೂಲ ಕೊಟ್ಟಿದ್ರಲ್ವ, ಇದನ್ನು ಕೈಲಿ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಯಾರನ್ನೋ ಒಬ್ರನ್ನ ಕೇಳಿದೆ, ಅಲ್ಲಿ ಸರ್ಕಲಲ್ಲಿ ಇರಬೇಕು ಮೆಡಿಕಲ್ಲು, ಇಲ್ಲಿ ಯಾವುದೂ ಇಲ್ಲ ಅಂದರು. ಸೊ ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಆತೆ ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ ಇತ್ತು ಅಲ್ಲಿಂದ, ಸಿಕ್ಸ್ ಹಂಡ್ರೆಡು ಸೆವೆನ್ ಹಂಡ್ರೆಡ್ ಇತ್ತು. ಕರೆಕ್ಟಾಗಿ ಬಂದಿದ್ದೀನಿ ಇಲ್ಲಿ ತನಕ. ಇಲ್ಲಿ ಸರ್ಕಲ್ ಇದೆ ಒಂದು ರೌಂಡ್, ಓಕೆ. ಈ ಸರ್ಕಲ್ ಹತ್ರ ನಿಂತಿದ್ದೀನಿ. ಯಾಕಡೆಗೆ ಹೋಗ್ಬೇಕು ಅಂತ ಗೊತ್ತಾಯ್ತಿಲ್ಲ. ಈ ಸರ್ಕಲ್ ಹತ್ರ ಬಂದ್ರೆ ಒನ್ ಹಂಡ್ರೆಡ್ ಮೀಟರ್ ಇದ್ದಿದ್ದು ಮತ್ತೆ ಈಗ ತ್ರೀ ಹಂಡ್ರೆಡ್ ಮೀಟರ್ ಅಂತ ತೋರಿಸ್ತೈತೆ. ಎಕ್ಕಡಿಗೆ ಹೋಗ್ಬೇಕು ಅಂತ ಬೇರೆ ಗೊತ್ತಿಲ್ಲ. ಸುಮ್ಮನೆ ಇಲ್ಲಿಂದ ಆಟೋ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಇಲ್ಲೇ ಎಲ್ಲ ಬಂದಿದ್ದೀನಿ, ಕರೆಕ್ಟಾಗಿ ಬಂದಿದ್ದೀನಿ. ಇಲ್ಲಿ ಹಿಂಗ್ ಆ ಕಡೆಗೆ ಹೋಗ್ಬೇಕೋ ಇಲ್ಲ ಈ ಕಡೆಗೆ ಹೋಗ್ಬೇಕೋ ಅಂತ ಗೊತ್ತಾಯ್ತಾ ಇಲ್ಲ. ಏನ್ ಮಾಡೋದು? ಶ್ರೀ ವೆಂಕಟೇಶ್ವರ ಮೆಡಿಕಲ್ ಅಂತೆ. ನಾನು ಹೋಗ್ಬೇಕಾಗಿರೋದು ಆ ಮೆಡಿಕಲ್ಗಳೆಲ್ಲ ಬೇರೆ ಮೆಡಿಕಲ್ಗೆ, ರಾಜೇಶ್ವರಿ ಮೆಡಿಕಲ್ ಅಂತೆ. ಅಲ್ಲಿ ಕ್ಲಿನಿಕ್ ಇರೋದು. ಆ ರಾಜೇಶ್ವರಿ ಮೆಡಿಕಲ್ ಸಿಕ್ತು ಅಂತ ಹೇಳಿದ್ರೆ ನನಗೆ ಕ್ಲಿನಿಕ್ ಸಿಗುತ್ತೆ. ಇಲ್ಲಿ ಗಂಟು ಕರೆಕ್ಟಾಗಿ ಬಂದಿದ್ದೀನಿ, ಮತ್ತೆ ತ್ರೀ ಹಂಡ್ರೆಡ್ ಮೀಟರ್ ಅಂತ ತೋರಿಸ್ತಾ ಇದೆ. ಇಲ್ಲಿಂದ ಎಕ್ಕಡಿಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ. ಯಾರನ್ನೇ ಕೇಳಿದ್ರು ರಾಜೇಶ್ವರಿ ಮೆಡಿಕಲ್ ಗೊತ್ತಿಲ್ಲ ಅಂತ ಅಂತವ್ರೆ. ಫಸ್ಟ್ ಅಲ್ಲಿ ಹೋಗಿ ಅಲ್ಲಿ ಒಂದ್ ಎರಡು ಐತೆ, ನನ್ಗೆ ನೇಮ್ ಗೊತ್ತಿಲ್ಲ ಅಂದ್ರು. ಈಗ ಯಾರನ್ನಾರು ಕೇಳಬೇಕು. ಬಟ್ ಮಳೆ ಬರ್ತಾ ಐತೆ ಫ್ರೆಂಡ್ಸ್, ಮಳೆ ಬರ್ತೈತೆ ಅಂತೇಳಿ ಮರದ ಹತ್ರ ನಿಂತಿದ್ದೀನಿ ಇವಾಗ. ಬುಧವಂತೆ ನಾನು ಮಳೆ ಬರ್ತೈತೆ ಮರದ ಹತ್ರ ನಿಂತಿದ್ದೆ, ಯಾಕೋ ಭಯ ಆಗೋಯ್ತು. ಸಿಡ್ಗಿಡ್ಲು ಹೊಡೆದು ಆಮೇಲಿಂದ ಏನಾರು ಆದ್ರೆ ಯಾಕಪ್ಪ ಬೇಕು ಅಂತ ಹೇಳಿ ಅದಕ್ಕೆ ತಲೆ ಮೇಲೆ ವೇಲ್ ಹಾಕೊಂಡು ಒಳ್ಳೆ ಹಳ್ಳಿ ಮೂದೇವಿ ಹಂಗೆ ಮೈಸೂರಲ್ಲಿ ಓಡಾಡ್ತಾ ಇದ್ದೀನಿ. ಮೈಸೂರು ಅಂದ್ರೆ ಎಕ್ಸಾಕ್ಟ್ ಮೈಸೂರು ಅಲ್ಲ, ಮೈಸೂರಿಂದ ಹಿಂದೆ. ಬಟ್ ಯಾವ ಏರಿಯಾ ಏನು ಅಂತ ಹೇಳೋದೆಲ್ಲ ಬೇಡ ಅಂತ. ಇದ್ಯಾವುದೋ ಇದೆಯತ್ತೆ Shrimati sorry Shri Saraswati convention hall ಅಂತ. ನಾನು ಗೂಗಲಲ್ಲಿ ಏನು ಮಾಡಿದೆ ಗೊತ್ತಾ, ಝೂಮ್ ಮಾಡಿ ಝೂಮ್ ಮಾಡಿ ನೋಡಿದೆ. ಸೊ ಕನ್ವೆನ್ಷನ್ ಹಾಲಿಂದ ಸ್ಟ್ರೈಟ್ ಹೋಗ್ಬೇಕು ಅಂತ ಆಯಿತು. ಸೊ ಸ್ಟ್ರೈಟ್ ಹೋಯ್ತಾ ಇದ್ದೀನಿ. ಆ ಸರ್ಕಲ್ ಹತ್ರ ನಿಂತ್ಕೊಂಡು ಹತ್ತು ನಿಮಿಷ ಒದ್ದಾಡಿದ್ದೀನಿ. ಭಗವಂತ ಎಲ್ಲಿದ್ದೀನೋ ಗೊತ್ತಿಲ್ಲ ಅಲ್ಲ, ಎಲ್ಲೆಲ್ಗೋ ಬಂದ್ಬಿಟ್ನೋ ಏನು ಅಂತ. ಜೋರಾಗೋಯ್ತು ಗೈಸ್ ಮಳೆ, ಓಡೋಗ್ಬೇಕು ಇವಾಗ. ಅದಕ್ಕೆ ಹೇಳೋದು ಹೆಣ್ಮಕ್ಳಿಗೆ ಗಂಡ ಇರಬೇಕು ಅಂತ ಹೇಳಿ. ನೋಡಿ, ಗಂಡ ಇಲ್ಲ ಅಂದ್ರೆ ನಂತರ ಒಬ್ಬೇ ಬಾರಿ ಥರ ರೋಡಲ್ಲಿ ಒಬ್ಬೊಬ್ಬರೇ ಓಡಾಡ್ಬೇಕಾಯ್ತದೆ. ನಮ್ಮ ನಮ್ಮ ಕೆಲಸಗಳನ್ನ ಒಬ್ಬೊಬ್ಬರೇ ಮಾಡ್ಕೋಬೇಕಾಗತ್ತೆ. ಗೈಸ್ ತುಂಬಾ ಮಳೆ ಬರ್ತೈತೆ. ಯಾವ್ದೋ ಇದು ಗಸಗಸೆ ಮರ, ಇಲ್ಲೇ ನಿಂತ್ಕೊಂಡೆ. ಆ್ಯಂಡ್ ನನ್ನ ಫೋನ್ ಹೊಗೆ ಹಾಕಿಸ್ಕೊಬಿಡ್ತದೆ ಮೊಬೈಲಲ್ಲಿ ವೀಡಿಯೋ ಮಾಡಕ್ಕೆ ಹೋದ್ರೆ.
ಸುಸ್ತಾಗೋಯ್ತು. ಅಯ್ಯೋ ಜೋರಾಗೆ ಬಂತು ಫ್ರೆಂಡ್ಸ್, ಹಂಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಫೈನಲಿ ಬಂದೆ ಕ್ಲಿನಿಕ್ ಹತ್ರ. ಟೈಮ್ ಎಷ್ಟು ಗೊತ್ತಾ? ಮೂರು ಇಪ್ಪತ್ನಾಲ್ಕು. ಇವಾಗ ನಾನು ಆಲ್ರೆಡಿ ಬಂದು ಕಾಲು ಗಂಟೆ ಮೇಲೆ ಆಯಿತು. ವೀಡಿಯೋ ನೋಡ್ತಾ ಕೂತಿದ್ದೆ ಯೂಟ್ಯೂಬಲ್ಲಿ. ನಾನು ಯೂಟ್ಯೂಬ್ ಇದು ಏನೋ ಆವಾಗ ಹೇಳಿದ್ನಲ್ವ, ಇನ್ನೇ ಕಂಟಿನ್ಯೂ ಮಾಡಲಿಲ್ವಲ್ಲ ಅಂತ ಈಗ ನೆನಪಾಯ್ತು, ಅದಕ್ಕೆ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪಕ್ಕದಲ್ಲೇ ಮೆಡಿಕಲ್ ಇತ್ತು. ಸೊ ಮೆಡಿಕಲ್ ಅವರು ಹೇಳಿದ್ದಕ್ಕೆ ನಂಗೆ ಅಡ್ರೆಸ್ ಗೊತ್ತಾಯಿತು, ಇಲ್ಲಾಂದಿದ್ರೆ ಇನ್ನೂ ಜಾಸ್ತಿ ಪರದಾಡಬೇಕಿತ್ತು. ಮತ್ತು ಅಲ್ಲೇ ಮೆಡಿಕಲ್ ಹೋಗಿ ಫಸ್ಟ್ ಮಾಡಿದ ಕೆಲಸ ಏನು ಗೊತ್ತಾ, ತಲೆನೋವು ಮಾತ್ರೆ ತೊಗೊಂಡು ಅವ್ರ ಹತ್ರನೇ ನೀರು ಇಸ್ಕೊಂಡು, ಅಲ್ಲೊಬ್ರು ಅಕ್ಕ ಇದ್ದರು ಅವ್ರ ಹತ್ರ ನೀರು ಇಸ್ಕೊಂಡು ಟ್ಯಾಬ್ಲೆಟ್ ಕೊಟ್ಬಿಟ್ಟು ಇಲ್ಲಿ ಬಂದು ಕೂತಿದ್ದೀನಿ. ಆ್ಯಂಡ್ ಇನ್ನೊಬ್ರು ಯಾರೋ ಬಂದರು, ಅವರು ಅಲ್ಲಿ ಒಳಗಡೆ ಕೂತಿದ್ದಾರೆ. ತುಂಬ ಕ್ಯೂ ಆಗುತ್ತಂತೆ, ತುಂಬ ಜನ ಬರ್ತಾರಂತೆ ಅವ್ರು ಹೇಳ್ತಾಯಿದ್ರು. ಬೆಂಗಳೂರಿಂದ ಎಲ್ಲ ಬರ್ತಾರಂತೆ ಇಲ್ಲಿ ತೋರಿಸ್ಕೊಳ್ಳೋಕ್ಕೆ, ತುಂಬ ಚೆನ್ನಾಗಿದೆ ಅಂತ ಅಂದರು. ಓಕೆ, ವೆಯ್ಟ್ ಮಾಡುವ, ಇನ್ನು ಟೂ ಅವರ್ಸ್ ವೆಯ್ಟ್ ಮಾಡಬೇಕು. ಮೊಬೈಲಲ್ಲಿ ಚಾರ್ಜ್ ಬೇರೆ ಕಡಿಮೆ ಇದೆ, ಏನು ಮೊಬೈಲ್ ನೋಡೋದು. ಮಲ್ಕೊಳ್ಳೋ ಥರ ಫೆಸಿಲಿಟೀಸ್ ಕೊಡಬೇಕಿತ್ತು. ಪೇಷೆಂಟ್ಗಳು ವೆಯ್ಟ್ ಮಾಡೋಕ್ಕೆ ಬರ್ತಾರಲ್ವ, ಆಗದೆ ಹೋದವ್ರಿಗೆ ಮಲ್ಕೊಳ್ಳೋ ಥರ ಫೆಸಿಲಿಟೀಸ್ ಕೊಡಬೇಕಿತ್ತು. ಅವಾಗ ಡಾಕ್ಟರ್ ಕರೆಯೋ ತನಕನೂ ನಾವು ಒಂದು ಬೆಡ್ ಮೇಲೆ ಮಲಗ್ಬಿಟ್ಟು ರೆಸ್ಟ್ ಮಾಡಿ ಆಮೇಲೆ ಹೋಗಬೇಕಿತ್ತು. ಸೊ ಆ ಫೆಸಿಲಿಟೀಸ್ ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಉದ್ದಕ್ಕೂ ಚೇರ್ ಹಾಕಿದ್ದಾರೆ, ನಾನಿಲ್ಲಿ ಚೇರ್ ಮೇಲೆ ಕೂತಿದ್ದೀನಿ. ಇನ್ನೇನು ಹೇಳೋದು, ತೋರಿಸ್ಕೊಂಡು ಮನೆಗೆ ಹೋಗ್ಬೇಕು. ನಾನು ಅಂದ್ಕೊಂಡೆ ಒಂದು ಎಂಟು ಗಂಟೆ ಅಷ್ಟ್ರಲ್ಲಿ ಮನೆಗೆ ಹೋಗ್ಬಿಡ್ತೀನಿ ತೋರಿಸ್ಕೊಂಡು ಅಂತ. ಬಟ್ ಇಲ್ಲಿ ನೋಡೋದು ನೋಡಿದ್ರೆ ಡಾಕ್ಟ್ರೇ ಐದೂವರೆ ಐದೂವರೆ ಅಂತ ಹಾಕಿದ್ದಾರೆ ನೋಡಿ. ಐದೂವರೆಯಿಂದ ಎಂಟೂವರೆ ಅಂತ. ಐದೂವರೆಗೆ ಬಂತು ಅಂದರೆ ನಂದೊಂದು ಆರು ಗಂಟೆ ಮುಗಿಯುತ್ತೆ. ನೋಡೋಣ, ನಮ್ಮೂರ್ದು ಎಂಟು ಗಂಟೆ ಬಸ್ ಐತೆ ನೈಟು, ಅದನ್ನು ಕ್ಯಾಚ್ ಮಾಡೋಣ. ಇಲ್ಲ ಟೈಮ್ ಆಯಿತು ಅಂದರೆ ಅಪ್ಪಾಜಿ ಬರ್ತೀನಿ ಫೋನ್ ಮಾಡು ಅಂತ ಅಂದೈತಲ್ವ, ಸಾಲಿಗ್ರಾಮ ಹೋಗಿ ಫೋನ್ ಮಾಡಿದ್ರೆ ಅಪ್ಪಾಜಿ ಬಂದು ಕರ್ಕೊಂಡು ಹೋಗುತ್ತೆ. ಸ್ವಲ್ಪ ಕಡಿಮೆ ದುಡ್ಡು ಚಾ ಮೆಡಿಸನ್ ಬರ್ಕೊಟ್ರೆ ಸಾಕು. ನಮ್ಮ ಸುಬ್ಬಕ್ಕವ್ರು ಹೇಳಿದರು ಒಂದು ಮೂರು ಸಾವಿರ, ಎರಡುವರೆ ಸಾವಿರ, ಮೂರು ಸಾವಿರ ಅಂತೂ ಆಗುತ್ತೆ, ಅಷ್ಟು ದುಡ್ಡು ತೊಗೊಂಡೋಗು ಅಂತ ಹೇಳಿ. ಕಡಿಮೆ ಆದರೆ ನನಗೆ ಸ್ವಲ್ಪ ಉಳ್ಕೋತದೆ ಅಂತ. ಆ್ಯಂಡ್ ಡಾಕ್ಟ್ರನ್ನ ಮೀಟ್ ಮಾಡಿ ಮೆಡಿಸನ್ ಎಲ್ಲ ತೊಗೊಂಡು ಮನೆಗೆ ಹೋಗಬೇಕಾದ್ರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ನಾನು ಒಬ್ಬಳೇ ಇಲ್ಲಿ ಕೂತಿರ್ತೀನಿ ಮೊಬೈಲ್ ನೋಡಿಕೊಂಡು. ಓಕೆ ಫ್ರೆಂಡ್ಸ್, ನಾನು ಬಂದಾಗ ಒಬ್ಬಳು, ಇವಾಗ ಎಷ್ಟು ಜನ ಇದ್ದಾರೆ ನೋಡಿ, ಒಂದು ಟ್ವೆಂಟಿ ಮೆಂಬರ್ಸೇ ಆಗೋಗಿದ್ದಾರೆ. ಈಗ ನಾಲ್ಕೂವರೆ, ಇನ್ನು ಅರ್ಧ ಗಂಟೆ ಕಾಯಬೇಕು, ಐದು ಕಾಲು ಗಂಟೆ ಬರೋದು. ಸದ್ಯ ನಾನೇ ಫಸ್ಟು, ಹೆಂಗೋ ಫಸ್ಟ್ ಆದ್ರೂ ಹೋಗೋದು ಲೇಟ್ ಆಗೇ ಆಗುತ್ತೆ. ಹೆಂಗೋ ಖುಷಿ, ಫಸ್ಟ್ ಬಂದ ತಕ್ಷಣ ಡಾಕ್ಟ್ರು ಬಂದ ತಕ್ಷಣ ತೋರಿಸ್ಕೊಂಡು ಹೊರಡಬೇಕು. ತುಂಬ ಜನ ಆಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಚಾರ್ಜ್ ಬೇರೆ ಇಲ್ಲ, ಬರೀ ಇಪ್ಪತ್ತು ಪರ್ಸೆಂಟ್ ಐತೆ. ಇನ್ನೇನು ಮಾಡೋದು, ಬೇಜಾರಾಯ್ತಿತ್ತು ಅಂತ ಫೋನ್ ನೋಡಿದೆ, ಚಾರ್ಜ್ ಇಲ್ಲ, ಖಾಲಿ ಆಗ್ಬಿಟ್ಟೈತೆ. ಸೊ ನೋಡೋಣ ಡಾಕ್ಟರ್ ಏನು ಹೇಳ್ತಾರೆ ಅಂತ.
ಫೈನಲಿ ಐದು ಇಪ್ಪತ್ತಕ್ಕೆ ಡಾಕ್ಟ್ರು ಬಂದರು. ನಾನೇ ಫಸ್ಟ್ ಅಲ್ವಾ ಒಳಗಡೆ ಹೋದೆ. ಅದೇನೋ ಭೂತ್ಗನ್ನಡಿ ಥರ ಇತ್ತು, ಮೊಬೈಲಲ್ಲಿ ನೋಡಿದ್ರು. ನಾನಂದೆ, ಸರ್
ಜಾಸ್ತಿನೇ ಆಗ್ಬಿಟ್ಟೈತೆ ಅಂದರು. ಎಲ್ಲಿ ಸ್ವಲ್ಪ ತೋರ್ಸೋಕ್ಕಾಗುತ್ತಾ ಅಂದರು. ನನಗೆ ಮೂಗು ಮೇಲೆ ಆಗಿತ್ತಲ್ವ, ಅದನ್ನೇ ತೋರಿಸ್ದೆ. ಅದನ್ನು ಬೂದ್ಗನ್ನಡಿಲಿ ಚೆಕ್ ಮಾಡಿದ್ರು. ಸೊ ಅವ್ರು ಹೇಳಿದ್ದು ಥರ್ಡ್ ಸ್ಟೇಜಲ್ಲಿದೆ, ನಿಮಗೆ ಮೇಲ್ಗಡೆ ಎಷ್ಟೇ ಆಯಿಂಟ್ಮೆಂಟ್ ಹಾಕಿದ್ರೂ ಅದು ಹೋಗಲ್ಲ, ಬ್ಲಡ್ಗೆ ಅಟ್ಯಾಚ್ ಆಗಿಬಿಟ್ಟಿದೆ ಅಂತ ಹೇಳಿ ಮೆಡಿಸನ್ ಬರೆದು ಕೊಟ್ಟಿದ್ದಾರೆ. ಮತ್ತೆ ಬರೋಕ್ಕೆ ಹೇಳಿದ್ದಾರೆ. ನಾನು ತಗೊಂಡು ಹೊರಟೆ.
ಬಂತು ಒಂದು ಮುಕ್ಕಾಲು ಗಂಟೆಗೆ ಬಂದಿದೆ ಅಂತ ಹೇಳ್ಬೋದು. ನಾನು ಐದು ಮುಕ್ಕಾಲ್ಗ ಏನು ಹತ್ತಿದ್ದು, ಹತ್ತತ್ರ ಐದು ಐವತ್ತೈದು ಏನೋ ಆಗಿತ್ತು. ಇವಾಗ ಆರು ಮುಕ್ಕಾಲಿಗೆ ಬಂದೆ. ಯಾವುದೋ ಹುಡುಗಿ ನೋಡಿ ನಾನೇನೋ ಅವಳು ಮಾಡ್ತಾ ಇಲ್ಲ, ಹೋದರು. ಸೊ ಆರು ಮುಕ್ಕಾಲಿಗೆ ಬಂದೆ. ಕೆ ಆರ್ ನಗರದಲ್ಲಿ ಇದ್ದೀನಿ. ಬಸ್ ಇಲ್ಲ ಆ್ಯಂಡ್ ಚಾರ್ಜು ಇಲ್ಲ. ಎಂಟು ಪರ್ಸೆಂಟ್ ಐತೆ ಫೋನಲ್ಲಿ. ಸೊ ಸಾಧ್ಯ ಆದರೆ ಕಂಟಿನ್ಯೂ ಮಾಡ್ತೀನಿ, ಸ್ವಿಚ್ ಆಫ್ ಆಗುತ್ತೆ ಅಂತ ಭಯ. ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಸಾಲಿಗ್ರಾಮ ಹೋಗಿ ಸಾಲಿಗ್ರಾಮದಿಂದ ಆಟೋ ಸಿಕ್ಕಿದ್ರೆ ಆಟೋ, ಇಲ್ಲ ಅಪ್ಪಾಜಿ ಫೋನ್ ಮಾಡಿದ್ರೆ ಅಪ್ಪಾಜಿ ಬಂದು ಕರ್ಕೊಂಡು ಹೋಗ್ತಾರೆ. ಸೊ ನನ್ನ ಅವಸ್ಥೆ ನೋಡಿ ಹಿಂಗಾಗಿದ್ದೀನಿ. ಬೆಳಗ್ಗೆ ಹೋದಾಗ ಅಷ್ಟು ನೀಟಾಗಿ ಹೋಗಿದ್ದೆ, ಈಗ ನೋಡಿ ಹುಚ್ಚಿ ಥರ ಆಗಿದ್ದೀನಿ. ಸುತ್ತಿ ಸುತ್ತಿ ಅಲ್ಲಿ ಆ ಮಳೆಯಲ್ಲಿ, ಅಯ್ಯೋ ಗೊತ್ತಿಲ್ಲದಿರೋ ರೋಡಲ್ಲಿ ಮ್ಯಾಪ್ ಹಾಕೊಂಡು ತಲೆ ಕೆಟ್ಟೋಯ್ತು. ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಆಲ್ಮೋಸ್ಟ್ ಎರಡು ಮುಕ್ಕಾಲ್ಗೇನೋ ಹೋದೆ. ಐದು ಕಾ ಐದು ಇಪ್ಪತ್ತರ ತನಕ ವೆಯ್ಟ್ ಮಾಡಿದ್ದೀನಿ. ಡಾಕ್ಟ್ರು ಬಂದಿದ್ದು ಐದು ಇಪ್ಪತ್ತಕ್ಕೆ. ಸೊ ಅವ್ರು ಬಂದ ತಕ್ಷಣವೇ ಕರೆದ್ರು. ಸೊ ಹಂಗಾಗಿ ಸ್ವಲ್ಪ ಬೇಗ ಆಯಿತು, ಬಟ್ ಇಲ್ಲಾಂದರೆ ಇನ್ನೂ ಲೇಟ್ ಆಗ್ಬಿಟ್ಟಿರೋದು. ಓಕೆ, ಹಾಗೆ ಕಂಟಿನ್ಯೂ ಮಾಡ್ತೀನಿ.
ಇನ್ನು ತುಂಬ ದೂರ ಇದ್ದಂಗೆ ಒಂದು ಟೆನ್ ಕಿಲೋಮೀಟರ್ಸ್ ಇದೆ ಅನ್ನಂಗೆ ಫೋನ್ ಮಾಡಿದ್ದೆ. ಅಪ್ಪಾಜಿ ಬಂದಿತ್ತು ಸಾಲಿಗ್ರಾಮಕ್ಕೆ. ಒಂದು ಟೂ ಮಿನಿಟ್ಸ್ ವೆಯ್ಟ್ ಮಾಡಿದೆ ಅಷ್ಟೇನೆ. ನಮ್ಮಮ್ಮ ಸ್ವೆಟ್ರೆಲ್ಲ ಕೊಟ್ಟು ಕಳ್ಸೈತೆ ಗಾಳಿ ಅಂತ. ಆಲ್ರೆಡಿ ಒಂದು ಎಂಟೂವರೆ ಆಗ್ಬಿಟ್ಟಿತ್ತು. ಹಾಗೆ ನೋಡಿ ಅಮ್ಮಂದಿರಿಗೆ ಮಕ್ಕಳ ಮೇಲೆ ಎಷ್ಟೊಂದು ಪ್ರೀತಿ. ಸ್ವೆಟ್ರ್ ಹಾಕ್ಕೊಂಡು ವೇಲ್ನ ತಲೆ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಒಂದೊಂದು ಹತ್ರ ಲೈಟ್ ಕಂಬದಲ್ಲಿ ಲೈಟ್ ಐತೆ, ಒಂದೊಂದು ಹತ್ರ ಇರಲಿಲ್ಲ. ಸೊ ಫೈನಲಿ ಮನೆಗೆ ಹೋದೋ.
ಫ್ರೆಂಡ್ಸ್, ಟೈಮ್ ಬಂದು ಒಂಬತ್ತು ಗಂಟೆ ಐದು ನಿಮಿಷ ಆಗಿದೆ. ಫಸ್ಟು ಬಂದು ಕೆಲಸ ಮಾಡಿದ್ದೆ, ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ನೋಡಿ ಫ್ರೆಶ್ ಅಪ್ ಆದೆ. ಫಸ್ಟು ಸಮಾಧಾನ ಆಯಿತು. ಇವಾಗ ನೋಡಿದೆ ಏನು ಸಾಂಬಾರು ಅಂತ ನೋಡಿದ್ರೆ ಮೀನು ಸಾಂಬಾರು. ಅದಕ್ಕೆ ಚಿಕ್ಕ ಚಿಕ್ಕದೆರಡು ಪೀಸ್ ಹಾಕ್ಕೊಂಡಿದ್ದೀನಿ. ಮೀನು ಸಾಂಬಾರು ಮಾಡಿದ್ದಾರೆ, ನಾನೇನೋ ತರಕಾರಿ ಸಾಂಬಾರು ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಮೀನು ಸಾಂಬಾರು. ಸೊ ಊಟ ಮಾಡಿಬಿಟ್ಟು ಆಗ್ತಾಯಿಲ್ಲ, ಸ್ವಲ್ಪ ತಲೆನೋವು, ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರಲ್ವ ಅದನ್ನು ತೊಗೊಂಡು ಮಲ್ಕೋತೀನಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ಎಲ್ಲ ನೋಡಿರ್ತೀರ. ಸಿಂಗಲ್ ಆದರೆ ಓಕೆ ಅರ್ಥ ಆಗುತ್ತಲ್ಲ, ಇದ್ದರೆ ಹೆಣ್ಮಕ್ಳಿಗೆ ಹೀಗೆಲ್ಲ ಕಷ್ಟ, ಏನೆಲ್ಲ ಅವಸ್ಥೆ ಪಡಬೇಕು. ನಾನು ಹೆಂಗೆಂಗೆಲ್ಲ ಇವತ್ತು ಸುತ್ತಿದೆ, ಫೀಲ್ ಆಗಿದಂತೂ ಸತ್ಯ. ಇದ್ದಿದ್ದರೆ ಸ್ವಂತ ಇದ್ದಿದ್ದರೆ ಅಂತ ಥಾಟ್ ಬಂದಿದ್ದು ನಿಜ. ಇದ್ದಿದ್ರೆ ಇವತ್ತು ಇಷ್ಟೆಲ್ಲ ನಾನು ಒಬ್ಬಳೇ ಇಷ್ಟೊತ್ತು ಗಂಟೆ ಒಂಬತ್ತು ಗಂಟೆ ಆಗಿದೆ, ಇವಾಗ ಊಟ ಮಾಡ್ತಾಯಿದ್ದೀನಿ. ಬೇಜಾರಾಯಿತು, ಏನೂ ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರಹ ಅಂತ ಅಂದ್ಕೋಬೇಕು. ಆ್ಯಂಡ್ ಚಾರ್ಜ್ಗೆ ಹಾಕ್ಕೊಂಡು ಮಾತಾಡ್ತಾ ಇದ್ದೀನಿ. ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಒಂದೇ ಒಂದು ಪರ್ಸೆಂಟ್ ಇತ್ತು. ಸೊ ಸ್ವಿಚ್ ಆಫ್ ಆಗಲಿಲ್ಲ ಸದ್ಯಕ್ಕೆ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.